ಪಾತ್ರಗಳಲ್ಲಿ ತುಂಬಾ ವಿಷಯಗಳಿರುತ್ತೆ.
ಹೌದು, ತುಂಬಾ ಇದೆ.
ತುಂಬಾ ವಿಷಯಗಳಿರುತ್ತೆ.
ತುಂಬಾ ಅಂತ ಹೇಳ್ತಾರೆ. ಹಾಗೆ ಆ ಶಬ್ದದ ಅರ್ಥಗಳನ್ನು ನಾವು ಇದು ಮಾಡಬೇಕು. ಮತ್ತೆ ಉಪಕಥೆಗಳು ವಿಶ್ವಣ್ಣ ಹೇಗೆ ಅವರೆಲ್ಲ ಚಂದವಾಗಿ ಕೊಡಬೇಕು. ಅಲ್ಲಿ ಹಿರಿಯ ಕಲಾವಿದರಿದ್ರು, ಗೋಪಾಲ ಗಾಣಿಗ ಅಂತ ಭಾಗವತರು, ಅವರೆಲ್ಲ ಅದು ಹಾಗೆ ಬರ್ತದೆ. ಆ ಸನ್ಮಾನ ಆದಾಗ ನಮ್ಗೆ ಮಾನ ಬಂತು ಅಂತ ಅಂದ್ರೆ ಕಳೆದುಕೊಂಡದ್ದನ್ನ ಪಡಿಬೇಕಾದ್ರೆ ಅದು ಅಲ್ವಲ್ಲ, ಅಪರಾಧ ಅಲ್ಲ. ಅದು ಅವರಿಗೇನೋ ಒಂದು ಹುಚ್ಚು, ಮತ್ತೆ ಮಬ್ಬುಗಳು, ಎಣ್ಣೆ ಗಿಣ್ಣೆ ಹೀಗೆ ಮಾಡ್ತಾರೆ ಕೆಲವರು. ಮರುಳು ನಾನಾಗಿರ್ಪೇನು ಅಂತ ಅದು ಒಂದು ಭಾಮಿನಿ ಉಂಟು ಭೀಷ್ಮ ವಿಜಯದಲ್ಲಿ. ಅಂಬೆಯ ಪಾತ್ರಗಳಿಗೆ ತುಂಬಾ ಸನ್ಮಾನಗಳನ್ನು ಪಡೆದಿದ್ದೀನಿ. ಬದಲಾಗುತ್ತೆ ಮನಸ್ಸು, ಹೆಣ್ಣಿನ ಮನಸ್ಸು ಚಂಚಲ. ನನ್ನ ಅಪ್ಪ ಪರಮ ಪಾತಕಿ, ಹುಟ್ಟಿದಂತ ಮೂರು ಹೆಣ್ಣು ಸಾಲು ನನ್ನ ಮೂರ್ಖ ಅಂತ ಯಾಕೆ ಹೇಳಲಿ? ಒಂದು ಹೆಣ್ಣು ಒಂದು ಗಂಡು ಪ್ರೀತಿಗೊಂಡಾಗ ಹೋಗ್ತೇನೆ, ಅವನನ್ನೇ ಮದುವೆ ಆಗ್ತೇನೆ, ಹೋಗ್ತೇನೆ ಹೋಗ್ತೇನೆ ಹೋಗ್ತೇನೆ. ಇದು ಒಂದು ಡೈಲಾಗ್.
ನಾನೇ ಹೋಗ್ತೀನಿ ಸರಿ.
<laughs> ಎಲ್ಲಿ ನನ್ನ ಅಕೌಂಟಿಗೆ ಹಣ ಬಂದಿದೆ. ಅವರೆಲ್ಲರಿಗೂ ನಾನು ಯಾವ ರೀತಿ ಧನ್ಯವಾದಗಳು. ಈ ಯೂಟ್ಯೂಬ್ ಚಾನಲ್ಗೆ ನಮ್ಮನೆವರೆಗೆ ಬಂದು ನೀವು ನನ್ನಲ್ಲಿ
ನಂಗೆ ಅದೇ ಇನ್ನೂ ನಡುಗ್ತಾ ಇದೆ ಅವ್ರು ಹೇಳಿದ ಡೈಲಾಗ್ ಕೇಳಿ.
ಅವ್ರಿಗೆ ಬಿಟ್ಬಿಡ್ತೀನಿ, ಅವ್ರು ಕೂತ್ಕೊಳ್ಳಿ. ಕೆರಿಯವರು ನನಗೆ ಬಿಟ್ಟಿದ್ದಾರೆ.
ಹಾಗೆ ವನಕ್ಕೆ ಬಂದಾಯಿತು. ಅಲ್ಲಿರುವಂತಹ ಸರೋವರವನ್ನು ಕಂಡು ಎಲ್ಲರೂ ನೀರಿಗಿಳಿಬೇಕೆನ್ನುವಂತ ಮನಸ್ಸು ಮಾಡಿ ಆಯಿತು.
ಈಗ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲಿ ಈ ಯಕ್ಷಗಾನ ನೋಡ್ತಾ ನೋಡ್ತಾ ಕಲ್ತ್ರಿ ಅಂತ ಹೇಳಿದ್ರಿ. ಆದ್ರೆ ಪದ್ಯಗಳಾಗ್ಲಿ ಅದ್ರ ಸಂಭಾಷಣೆಗಳಾಗ್ಲಿ ಹೇಗ್ ಕಲ್ತ್ರಿ? ಯಾವ್ದಾದ್ರು ಬುಕ್ ಓದಕ್ ಹವ್ಯಾಸ ಇತ್ತಾ?
ನನಗೆ ಬುಕ್ ಓದುವ ಹವ್ಯಾಸ ತುಂಬಾ ಇತ್ತು. ತುಂಬಾ ಅಂದ್ರೆ ನಾನು ಯಕ್ಷಗಾನ ಪ್ರತಿಗಳನ್ನು ಓದ್ತಾ ಇದ್ದೆ, ಮತ್ತೆ ಪುರಾಣಗಳನ್ನ ಮಳೆಗಾಲ ಎಲ್ಲ ನಾನು ಓದೋದು ರಾತ್ರಿ. ಅವಾಗೆಲ್ಲ ಟಿವಿ ಇಲ್ಲ ಗಿವಿ ಇಲ್ಲ ಏನಿಲ್ಲ, ಚುಮ್ನಿ ಬೆಳಕಲ್ಲಿ ಸುಮಾರು 12 ಗಂಟೆ ರಾತ್ರಿವರೆಗೂ ಮನೆಯಲ್ಲಿ ರಾತ್ರಿ ಓದೋದು. ಮೇಳ ಬಿಟ್ಟು ಬಂದ ಮೇಲೆ ಯಾವ್ದ್ಯಾವ್ದೋ ಪುಸ್ತಕ ಓದೋದು, ಆ ಪುಸ್ತಕದ ಬಗ್ಗೆ ಚಿಂತನೆ ಮಾಡೋದು, ಮತ್ತೆ ಯಾರು ದೊಡ್ಡ ಕಲಾವಿದರಿದ್ರೆ ಅವ್ರ ಹತ್ರ ಕೇಳೋದು, ಇದು ಹೀಗೆ ಆದ್ರೆ ಹೀಗೆ, ನೀವು ಹೀಗೆ ಕೇಳಿದ್ರೆ ನಾನು ಏನ್ ಹೇಳ್ಬೇಕು ಅಂತ. ಅದನ್ನು ಹೇಳಿದ್ದನ್ನ ಎಲ್ಲರದ್ದು ತಗೋತಿದ್ದೆ ನಾನು.
ಈ ಪೌರಾಣಿಕ ಪಾತ್ರಗಳಲ್ಲಿ ತುಂಬಾ ವಿಷಯಗಳಿರುತ್ತೆ.
ಹೌದು, ತುಂಬಾ ಇದೆ.
ತುಂಬಾ ವಿಷಯಗಳಿರುತ್ತೆ.
ತುಂಬಾ ಇದೆ.
ಯಾಕಂದ್ರೆ ರಾತ್ರಿಯಿಂದ ಬೆಳಗ್ಗೆವರೆಗೂ ಮಾಡೋದು ಅಷ್ಟು ಸುಲಭದ ಪ್ರಶ್ನೆ ಅದೇ ಪ್ರತಿಯೊಂದು ಸಂಭಾಷಣೆಗಳಾಗ್ಲಿ ಹೇಗ್ ನೆನ್ಪಿಟ್ಕೋತೀರಿ?
ಸುಲಭ ಅಲ್ಲ. ಅದು ನೆನಪು, ಅದು ಸಾಹಿತ್ಯ ಪ್ರಜ್ಞೆ ಅಂತ ಹೇಳ್ತಾರೆ. ಸಾಹಿತ್ಯ ಅದು ತನ್ನಿಗೆ, ಅದು ಮತ್ತೊಬ್ಬನ ಹೇಳ್ಕೊಡುವುದಲ್ಲ. ಅದು ಅದು ಪ್ರತಿಯೊಬ್ಬ ಪೂರ್ವಾರ್ಜಿತ ಅಂತ ಹೇಳಿದ್ರು ತಪ್ಪಿಲ್ಲ. ಮಾತುಗಾರಿಕೆ ಎಲ್ಲರಿಗೂ ಬರುವುದಿಲ್ಲ. ಮಾತು ಆಡಿದ್ರು ಅದು ಜೋಡಣೆ ಇರುವುದಿಲ್ಲ. ಒಂದು ಮಾತಿಗೆ ಜೋಡಣೆ ಇರ್ತದೆ. ಆ ಜೋಡಣೆ ಎಲ್ಲ ಅದು ನಮ್ಮ ಸ್ವಂತಿಕೆ. ಅದು ನೆನಪಿಟ್ಟುಕೊಳ್ಳುವ ಪ್ರಶ್ನೆ ಇಲ್ಲ. ನಮಗೆ ಭಾಗವತರ ಪದ್ಯ ಸೂಚ್ಯ, ನಮಗೆ ಸೂಚ್ಯವಾಗಿ ಹೇಳುವುದು ಅಂದ್ರೆ ಇದು ಹೀಗೆ ದಾರಿ ಮಾತ್ರ ಅವ್ರು ಹೇಳ್ತಾರೆ. ಆ ಮುಂದಿನದನ್ನು ನಾವು ಅರ್ಥ ಹೇಳಬೇಕು. ಅದು ಸಾಹಿತ್ಯ. ಒಂದು ಶಬ್ದಕ್ಕೆ, ಒಂದು ಕನ್ನಡ ಶಬ್ದಕ್ಕೆ 12 ಅರ್ಥ ಅಂತ ಹೇಳ್ತಾರೆ. ಹಾಗೆ ಆ ಶಬ್ದದ ಅರ್ಥಗಳನ್ನು ನಾವು ಇದು ಮಾಡಬೇಕು. ಮತ್ತೆ ಉಪಕಥೆಗಳು, ಯಕ್ಷಗಾನದವನಿಗೆ ಚಂದಮಾಮ ಪುಸ್ತಕವೂ ಓದ್ಬೇಕು.
ಅವನು ಬೇಡ ಅನ್ನೋದಿಲ್ಲ, ಎಲ್ಲ ಪತ್ರಿಕೆ ಓದಬೇಕು. ಓದುವ ಹವ್ಯಾಸ ಇದ್ದವನು ಯಕ್ಷಗಾನದಲ್ಲಿ ಪ್ರಬುದ್ಧ ಆಗ್ತಾನೆ. ಯೂಟ್ಯೂಬ್ ನೋಡ್ಕೊಂಡು ನಾನು ಕಲಾವಿದ ಆದ್ರೆ ನಾನು ಕಲಾವಿದ ಅಲ್ಲ, ಆ ಪಾತ್ರಕ್ಕೆ ನಾನು ಕಲಾವಿದ ಆಗ್ತೇನೆ. ಪುರಾಣಕ್ಕೆ ನಾನು ಕಲಾವಿದ ಆಗುದು. ಒಂದು ಪುರಾಣವನ್ನು ನಾನು ಜನಗಳಿಗೆ ತೋರಿಸ್ಬೇಕು ಅಂದ್ರೆ ನಾನು ಸಾಹಿತ್ಯವನ್ನು ಅಭ್ಯಾಸ ಮಾಡಬೇಕು, ಓದ್ಬೇಕು. ಒಬ್ಬ ಒಬ್ಬ ಬರೆದ ಪ್ರಸಂಗದಲ್ಲಿ ಒಂದು ರೀತಿ ಇರುತ್ತೆ, ಮತ್ತೊಬ್ಬ ಮತ್ತೊಂದು ರೀತಿ ಕತೆ ಬರೀತಾನೆ. ಯಾವುದು ಸರಿ ಅನ್ನೋದನ್ನ ಯಾರೋ ದೊಡ್ಡ ತಿಳಿದವನ ಹತ್ರ ಕೇಳ್ಬೇಕು ನಾವು. ಹಿರಿಯ ಕಲಾವಿದರು ಇದ್ದಾರೆ, ಬಹಳಷ್ಟು ಕರಗತ ಮಾಡ್ಕೊಂಡ್ರು. ಚನ್ನಪ್ಪ ಶೆಟ್ರು ಅಂತವ್ರು, ವಿಶ್ವನಾಥ್ ಶೆಟ್ರು ಅವ್ರ ಒಡನಾಟ, ವಿಶ್ವನಾಥ್ ಶೆಟ್ರು ಒಡನಾಟ ನಂಗಿದೆ, ತುಂಬಾ ಒಳ್ಳೆಯ ಕಲಾವಿದ, ದಿವಂಗತರೀಗ. ಅಂಥವ್ರು ಒಡನಾಟ, ಅಂಥವ್ರಲ್ಲಿ ನಾವು ಚರ್ಚೆ ಮಾಡ್ತಿತ್ತು ಹಗಲು ಬಿಡಾರದಲ್ಲಿ. ಬಿಡಾರ ಅಂದ್ರೆ ಯಕ್ಷಗಾನದ ಉಳಿಯುವ ಸ್ಥಳಕ್ಕೆ ಬಿಡಾರ. ಆ ಬಿಡಾರದಲ್ಲಿ ನನ್ನೊಟ್ಟಿಗೆ ಅವ್ರು ಇದ್ರು ಸಾಲಿಗ್ರಾಮ ಅಂತ, ನಾನು ಅವರಿಬ್ರು ಇರ್ತಿತ್ತು. ಆವಾಗ ಅವ್ರ ಹತ್ರ ನಾನು ಕೇಳೋದು, ಅಲ್ಲ ಇದ್ರದ್ದು ಈ ಕತೆ ಹೇಗೆ ವಿಶ್ವಣ್ಣ ಹೇಗೆ, ಅವರೆಲ್ಲ ಚಂದವಾಗಿ ಕೊಡ್ಬೇಕು. ಅವರ ಒಂದು ಹೇಳ್ಕೊಟ್ಟಿದ್ದೇನಿದೆ ಅದು ನಮಗ ಅನ್ನ, ಅವರ ಅನ್ನದಾತ ನಿಜವಾಗಿಯೂ ಅಂಥವರೆಲ್ಲ ಹೇಳ್ಕೊಡ್ತಾರೆ. ಅದು ತೆಂಕಿನ ಕಲಾವಿದರಲ್ಲಿ ಅಗಾಧವಾದಂಥ ಸಾಹಿತ್ಯ ಇರುತ್ತೆ. ಬಡಗಲ್ಲಿ ನಾವು ಅಭ್ಯಾಸ ಮಾಡುವ ಕಲಾವಿದರು ಬಹಳ ಕಡಿಮೆ, ಅಭ್ಯಾಸ ಕಡಿಮೆ ನಮ್ದು. ಆದ್ರೆ ಅದರಲ್ಲೂ ಅಭ್ಯಾಸ ಮಾಡಿದವರು ತುಂಬಾ ಜನ ಇದ್ದಾರೆ, ಈಗೇನು ಇಲ್ಲ ಅಂತ ಇಲ್ಲ. ಆದ್ರೆ ತೆಂಕಿನವರು ಭಾರಿ ಮಾತುಗಾರ.
ಈ ಮೇಳಗಳಲ್ಲಿ ನೀವು ರೆಡಿ ಆಗ್ಬೇಕಾದ್ರೆ ಅಲ್ಲಿ ಸ್ತ್ರೀವೇಷಧಾರಿ ಅಂತ ಹೇಳಿದ್ರಲ್ಲ, ಆ ತರ ಮುಂಚೆ ರೆಡಿ ಆಗ್ಬೇಕಾದ್ರೆ ಈಗ ಯಾರಾದ್ರೂ ಚುಡಾಯಿಸಿದ್ದಾಗ್ಲಿ, ನಿಮ್ಗೆ ಅಸಹ್ಯವಾಗಿ ಮಾತಾಡಿದ್ದಾಗ್ಲಿ, ಹಿಂದೆ ಹಿಂದೆ ಮಾತಾಡಿದ್ದಾಗ್ಲಿ, ಆ ತರದ್ದು ಯಾವ್ದಾದ್ರು ಇರುತ್ತಾ?
ಅಯ್ಯೋ,
ಪ್ರೇಕ್ಷಕರಾಗಿರ್ಬೋದು ಇಲ್ಲ ಸಹ ಕಲಾವಿದರಾಗಿರ್ಬೋದು, ಯಾವ ತರ ಆಗಿತ್ತು ಅನ್ಸುತ್ತೆ?
ಅದು ಪ್ರೇಕ್ಷಕರಾಗಿ ಹೇಳಿದ್ದು ಬಿಡಿ, ಅದು ಸಾಮಾನ್ಯವಾಗಿ ಎಲ್ಲರೂ ಹೇಳ್ತಾನೆ, ಎಲ್ಲವನಿಗೂ ಒಂದೇ ಅಭಿರುಚಿ ಇರುವುದಿಲ್ಲ. ಕಲಾವಿದರಾಗಿ ನನಗೆ ತುಂಬಾ ಕಷ್ಟ ಕೊಟ್ಟಂತ ಕಲಾವಿದರಿದ್ದಾರೆ. ಯಾರು ಅಂತ ನಾನು ಹೇಳಕ್ ಇಷ್ಟಪಡಲ್ಲ. ಆದ್ರೆ ನಾನು ಪುಟಕ್ಕೆ ಹಾಕಿದ ಚಿನ್ನ, ಅವರು ಕಷ್ಟ ಕೊಟ್ಟಾಗ ನನಗೆ ಚಾಲೆಂಜು, ನಾನು ಅದನ್ನ ಅಭ್ಯಾಸ ಮಾಡ್ಬೇಕು. ನಾನು ತಪ್ಪಿದ್ದು ಬಹಳಷ್ಟು ಕ್ಷೇತ್ರಗಳು ತಪ್ಪಿರ್ತೀನಿ ನಾನು. ಆ ತಪ್ಪನ್ನ ಅವರು ಸರಿ ಮಾಡಿ ಹೇಳುದಿಲ್ಲ, ನಕಲಿ ಮಾಡ್ತಾರೆ. ಅದಕ್ಕೆ ನಕಲಿ ಅಂತಾರೆ ನಮ್ಮ ಯಕ್ಷಗಾನ ಭಾಷೆ, ನಕಲಿ ಮಾಡ್ತಾರೆ, ಅದು ನಮ್ಗೆ ಗೊತ್ತಾಗಿರುತ್ತೆ. ನಾನು ಸಾಲಿಗ್ರಾಮ ಮೇಳದಲ್ಲಿ ಇದ್ದಾಗ ನನಗಿಂತ ಒಬ್ರು ಹಿರಿಯ ಕಲಾವಿದರು ಸ್ತ್ರೀ ವೇಷಧಾರಿಗಳಿದ್ರು. ಅವ್ರು ಆಮೇಲೆ ಬಿಟ್ಟು ಹೋಗ್ಬಿಟ್ರು, ನಾನೇ ಮುಖ್ಯ ಸ್ತ್ರೀ ವೇಷಧಾರಿ. ಅದೇ ಅದು ಬೇಡ ಯಾರು ಅಂತ ಸಾಮಾನ್ಯ ಎಲ್ಲರಿಗೂ ಗೊತ್ತಿದೆ ಅದು. ಅವ್ರ ಎದುರಿಗೆ ನಾನು ಒಂದು ರುಕ್ಮಿಣಿ ಮಾಡಿದ್ದೆ, ಅವರದ್ದು ಸುಭದ್ರೆ ಅಂತ ಒಂದು ಪಾತ್ರ ಕೃಷ್ಣಾರ್ಜುನ ಕಾಳಗದಲ್ಲಿ. ಆವಾಗ ನಾನು ಅವರಿಗೇನೋ ಪ್ರಶ್ನೆ ಮಾಡಿದೆ, ಜನ ನನಗೆ ಚಪ್ಪಾಳೆ ಹೊಡೆದ್ರು ನನ್ನ ಮಾತಿಗೆ. ಅವರು ಒಳಗೆ ಬಂದ ಮೇಲೆ ಅದನ್ನೇ ನನ್ನನ್ನು ದ್ವೇಷ ಸಾಧಿಸಿಬಿಟ್ರು. ನಾನು ಮತ್ತೇನೋ ಅವ್ರ ಹತ್ರ ಕೇಳಕ್ ಹೋದಾಗ, ಏ ನೀನು ಚಪ್ಪಾಳೆ ತಗೊಂಡವನು ಮಾರಾಯ, ನಾನು ನಿನಗೆ ಅಂತ ಹೇಳ್ಕೊಡೋದು ಅಂತ. ಅದು ನಕಲಿ, ಅದು ನಕಲಿ. ನಾನು ಪ್ರಬುದ್ಧ ಆಗಲ್ಲ, ಅವತ್ತೇನೋ ನಂಗೆ ಒಂದು ಚಪ್ಪಾಳೆ ಬಿದ್ದುಬಿಡ್ತು, ನಾನು ಹಿಗ್ಗಿ ಹೀರೆಕಾಯಿ ಆಗ್ಲಿಲ್ಲ. ಆದ್ರೆ ಅವರು ಕಾರಣಾಂತರದಿಂದ ಮೇಳ ಬಿಟ್ಟು ಹೋದ್ರು. ಆಮೇಲೆ ಸಾಲಿಗ್ರಾಮ ಮೇಳಕ್ಕೆ ಒಂದು 4 ತಿಂಗಳು ನಾನೇ ಮುಖ್ಯ ಸ್ತ್ರೀ ವೇಷಧಾರಿ ಆದೆ. ನನಗೆ ಎಲ್ಲೂ ದೇವರು ಒಳ್ಳೆ ದಾರಿಯನ್ನೇ ತೋರಿಸಿದ.
ಅಲ್ಲಿ ಹಿರಿಯ ಕಲಾವಿದರಿದ್ರು, ಗೋಪಾಲ ಗಾಣಿಗ ಅಂತ ಭಾಗವತರು. ಅವರೆಲ್ಲ ನಮ್ಮನ್ನು ಒಳ್ಳೆ ರೀತಿಯಲ್ಲಿ ಗುರುತಿಸಿದ್ರು. ನನ್ನ ಹತ್ರ ಇರತಕ್ಕಂಥ ಪ್ರೌಢಿಮೆ ಏನು ಅನ್ನೋದು ಅವರು ಅರ್ಥಕೊಂಡು, ಹಾಗಾಗಿ ನನಗೆ ಒಳ್ಳೆ ಸ್ಕೋಪ್ ಕೊಟ್ಟಿದ್ದಾರೆ.
ಹ್ಮ್
ಹಾಗೆ ಹಿಂದಿನಿಂದ ಹೇಳುವವರಿಗೆಲ್ಲ ಹೆದರಬಾರ್ದು. ಯಕ್ಷಗಾನ ಕಲಾವಿದನಿಗೆ ಮೊದಲು ಸಿಕ್ಕುವಂತಹದ್ದೇ ಅಪಮಾನ. ಆಮೇಲೆ ಅಪಮಾನ ಆದಾಗ ನಮಗೆ ದುಮ್ಮಾನ ಆಗ್ತದೆ. ಅಯ್ಯೋ ನಾನು ಮೇಳಕ್ಕೆ ಬರಬಾರ್ದು, ಮನೆಗೆ ಹೋಗ್ಬೇಕು ಅಂತ ನಾವು ಒತ್ತಿದ್ದಿದೆ ಎಷ್ಟೋ ಸರಿ. ಆಮೇಲೆ ನಿಮ್ಮಂತಹ ಪ್ರೇಕ್ಷಕರು ಬಹಳಷ್ಟು ಜನ ನಮ್ಮನ್ನ ಸನ್ಮಾನಿಸಿದಂತ ಕ್ಷಣಗಳು,
ಹ್ಮ್
ಅಪಮಾನಗಳು, ದುಮ್ಮಾನ, ಸನ್ಮಾನ, ಆವಾಗ ನಮಗೆ ಮಾನ ಬರ್ತದೆ.
ಹ್ಮ್. <laughs> ಯಾವುದೇ ಒಂದು ಇದ್ರಲ್ಲೂ ಅದು ಇದೇ ಇರುತ್ತೆ, ಇದೇ ಇರುತ್ತೆ.
ಹೌದೌದು, ಅದು ಹಾಗೆ ಬರ್ತದೆ.
ಹಾ,
ಆ ಸನ್ಮಾನ ಆದಾಗ ನಮಗೆ ಮಾನ ಬಂತು ಅಂತ ಅಂದ್ರೆ ಕಳೆದುಕೊಂಡದ್ದನ್ನ ಪಡಿಬೇಕಾದ್ರೆ ಬಹಳಷ್ಟು ವರ್ಷ ಬೇಕು.
ಹೌದು.
ಆ ಕ್ಷಣದಲ್ಲಿ ನಮಗೆ ಕಳೆದುಕೊಂಡದ್ದು ಸಿಗುವುದಿಲ್ಲ. ನಮಗೂ ಹಾಗೆ ಅದಂತದ್ದಾಗಿದೆ. ಹಾಗೆ ಬೇಕಾದಷ್ಟು ಜನ ಪ್ರೇಕ್ಷಕರು ನಮ್ಮನ್ನ ದೂರಿದವರು ಇರ್ಬೋದು, ಅವನು ಎಂತ ಪಾತ್ರ ಮಾಡ್ತಾನೆ.
ಹ್ಮ್
ಆದ್ರೆ ಹೊಗಳಿದವರು ನಮ್ಮ ಎದುರಿಗೆ ತುಂಬಾ ಜನ ಇದ್ದಾರೆ.
ಹ್ಮ್.
ನಾವು ಹೊಗಳದನ್ನ ಮಾತ್ರ ಕೇಳೋದು, ತೆಗಳದನ್ನ ಬಿಟ್ಬಿಡೋದು.
ಬಿಟ್ಬಿಡೋದು. ಹೌದು. ಈಗ ಅದನ್ನೆಲ್ಲ ಈಗಿನ ಕಾಲದ ಕಮೆಂಟ್ಸ್ ಗಳಲ್ಲಾಗ್ಲಿ ಆ ತರ ಎಲ್ಲ ಬಂದೇ ಬಂದೇ ಬರುತ್ತೆ, ಬಂದೇ ಬರುತ್ತೆ.
ಬಂದ ಈಗ ಏನು ರೈಟಿಂಗ್ಸ್ ಅಲ್ಲೋ ಇದ್ರಲ್ಲೋ ಕೊಡ್ತಾರೆ.
ಹ್ಮ್.
ಅವಾಗ ಹಾಗಲ್ಲ, ಹೇಳೋದು ಜನ ಹೇಳೋದು, ಎದ್ರ ಹೇಳೋಗ್ತಿದ್ರು.
ಎದುರಿಗೆ ಎದುರಿಗೆ. ಹಾ ಹಾ.
ಎಷ್ಟೋ ಜನ ಎದುರುಗಡೆ ಬಂದು ಅಯ್ಯೋ ನೀ ಇದೊಂದು ಸರಿ ಮಾಡ್ಕೊಬೇಕು ಅಂತ. ಹೌದು, ಅವ್ರ ಹಿರಿಯರು ಹೇಳಿದ್ದನ್ನ ನಾವು ಸರಿ ಮಾಡೋಂಥದ್ದು ಭಾರಿ ಇದೆ. ಹೊಟ್ಟೆ ಕಿಚ್ಚು ಹೇಳೋದಲ್ಲ ಅವರು, ಅದನ್ನ ನಾವು ಸರಿ ಮಾಡ್ಕೊಬೇಕು.
ಹ್ಮ್ ಹ್ಮ್. ಹೌದು.
ನಾನು ಹೇಳೋದಷ್ಟೇ, ಎಲ್ಲಾ ಕಲಾವಿದನೂ ಅಷ್ಟೇ, ಯಾರೋ ಒಬ್ಬ ದೂರಿದ ಅಂದ ತಕ್ಷಣ ಬೇಸರ ಮಾಡೋದಲ್ಲ, ಅವನು ನಮ್ಮನ್ನೇನೋ ಒಂದು ಪುಟಕ್ಕೆ ಹಾಕ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ಬೇಕು.
ಹ್ಮ್
ಯಾಕೆ ಯೋಚನೆ ಮಾಡಬಾರ್ದು?
ಹ್ಮ್ ಹ್ಮ್.
ಸಿಟ್ಟು ಬರುತ್ತೆ ಆ ಕ್ಷಣದಲ್ಲಿ. ನಾವು ರಂಗಸ್ಥಳದಿಂದ ಬಂದ ಕೂಡಲೇ ನೀವು ನಮ್ಮ ಬಗ್ಗೆ ಏನೋ ಕೆಟ್ಟಿದ್ದು ಹೇಳ್ಬಿಟ್ರೆ ಸಿಟ್ಟು ಬಂದ್ಬಿಡುತ್ತೆ.
ಹೌದು.
ಆದ್ರೆ ತಾಳ್ಮೆ ಬೇಕು, ಕಲಾವಿದನಿಗೆ ತಾಳ್ಮೆ ಮುಖ್ಯವಾಗಬೇಕು.
ಹ್ಮ್. ಈ ಇದ್ರ ಬಗ್ಗೆ ಹೇಳಿದ್ರು ಅವ್ರು ತಪ್ಪಾದಾಗ ಆ ತರ ಕಾಡ್ಸಿ ಇದೆಲ್ಲ ಮಾಡಿದ್ರು ಅಂತ. ಈಗ ಪಾತ್ರ ನೀವು ಹೆಣ್ಣು ವೇಷ ಹಾಕಿರ್ತೀರಿ ಅಂತ ಯಾರಾದ್ರೂ ಕಾಡ್ಸಿದ್ದುಂಟಾ, ಚುಡಾಯಿಸಿದ್ದುಂಟಾ ಆ ತರ ಹೋದ್ರೆ?
ಹಾಗಿದ್ದಿದೆ.
ಹ.
ಹೆಣ್ಣು ವೇಷಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಇವತ್ತಿದ್ದಾರೆ, ಅಂದ್ರೆ ಸಲಿಂಗಿಗಳ ತುಂಬಾ ಜನ ಇದ್ದಾರೆ.
ಹ್ಮ್. ಹಾ.
ಆ ರೀತಿ ಎಲ್ಲ ಆಗಿದ್ದಿದೆ. ದುಡ್ಡು ಕೊಟ್ಟವ್ರು ಇದ್ದಾರೆ.
ಹ್ಮ್
ಪಾಪ ಅವ್ರದ್ದು ಅದು ಎಂತ ಹೇಳ್ತಾರೆ, ಮೋರಳು ಅಂತ.
ಹ್ಮ್. ಮರ.
ಅದಕ್ಕೆ ಏನು ಮಾಡಂಗಿಲ್ಲ.
ಹ್ಮ್ ಹ್ಮ್
ಹಾಗಿದ್ದಾಗಿದೆ ಮುಂಚೆ ಸುಮಾರಾಗಿದೆ. ಬೊಂಬಾಯಲ್ಲೇ ನನ್ನನ್ನು ಆ ರೀತಿ ಇದು ಮಾಡ್ದವ್ರು ಇದ್ದಾರೆ.
ಹ್ಮ್
ನಮಗೆ ಗೊತ್ತಾಗ್ತಿರ್ಲಿಲ್ಲ ಆವಾಗ ಇವ್ರು ಎಂತಕ್ಕೆ ಈ ರೀತಿ ಪ್ರೀತಿ ಮಾಡ್ತಾರೆ ಅಂತ.
ಹ್ಮ್ <laughs>
ಆಗುತ್ತೆ ಅದು ಅವ್ರಿಗೇನೋ ಒಂದು ಹುಚ್ಚು, ಮತ್ತೆ ಮಬ್ಬುಗಳು, ಎಣ್ಣೆ ಗಿಣ್ಣೆ ಹೀಗೆ ಮಾಡ್ತಾರೆ ಕೆಲವರು.
ಹ್ಮ್ ಹ್ಮ್. ಈ ಬಿಡುವಿನ ಸಮಯದಲ್ಲಿ ಆಗಿ ಹವ್ಯಾಸ, ಈಗ 6 ತಿಂಗಳು ಮಾತ್ರ ಮೇಳಗಳು ನಡೆಯುತ್ತೆ. 6 ತಿಂಗಳು ಮೇಳಗಳು ಇಲ್ಲದ ಇದ್ದಾಗ ನೀವೇನ್ ಮಾಡ್ತಿದ್ರಿ?
ನಾನು ಮಳೆಗಾಲದ ಆಟಗಳಿಗೆ ನಾನು ತುಂಬಾ ಕಡಿಮೆ ಹೋಗಿದ್ದೆ. ಹೋಗಿದ್ದೀನಿ ಬೆಂಗಳೂರು, ಗಿಂಗ್ಳೂರು, ಬೊಂಬೆ ಎಲ್ಲ ಹೋಗಿದ್ದೀನಿ.
ತಮಿಳ್ನಾಡಿಗೂ ಹೋಗಿದ್ದೇನೆ. ಆದರೆ ಬಹಳ ದಿವಸ ನಾನು ಹೋಗುದಿಲ್ಲ. ಮಳೆಗಾಲ ಅಂದರೆ ನಾನು ನಮ್ಮ ಮನೆಯಲ್ಲಿ ಹೊಣೆಗಾರಿಕೆ ನಾನು ಜಾಸ್ತಿ ಇದ್ದಿದ್ದಕ್ಕಾಗಿ, ಸ್ವಲ್ಪ ತೋಟ ಇದ್ದಿದ್ದಕ್ಕಾಗಿ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳು ನಾನು ಮಳೆಗಾಲದಲ್ಲಿ ಮಾಡೋದು ಕೆಲಸ. ಮಳೆಗಾಲದಲ್ಲಿ ಕೆಲಸ ಮಾಡ್ತೀನಿ. ತಾಳಮದ್ದಲೆಗಳು ಅವಾಗ ತುಂಬ ಆಗ್ತಾ ಇತ್ತು, ಈಗೇನೂ ಆಗೋದೇ ಇಲ್ಲ. ತಾಳಮದ್ದಲೆಗಳಿಗೆ ನಾನು ಹೋಗ್ತಿದ್ದೆ. ಒಂದು ವಾರದಲ್ಲಿ ಒಂದು 2-3 ತಾಳಮದ್ದಲೆ, ಒಂದು 3 ತಿಂಗಳು ತಾಳಮದ್ದಲೆಲ್ಲೇ ಇರ್ತಿದ್ದೆ. ಶ್ರಾವಣ ಮಾಸ ಫುಲ್ ತಾಳಮದ್ದಲೆ. ನಿಮ್ಮ ದಕ್ಷಿಣ ಕನ್ನಡಕ್ಕೂ ಬರ್ತಾ ಇದ್ದೆ ನಾನು, ತಾಳಮದ್ದಲೆಗೆಲ್ಲ ಹೋಗ್ತಾ ಇದ್ದೆ. ಆಮೇಲೆ ಮನೆ ಕಡೆ ಕೆಲಸಗಳು, ಸಂಸಾರದ ಜಂಜಡ, ಅದರಲ್ಲೇ ಸಿಲುಕ್ತಾ ಇದ್ದೆ.
ಈ ಯಾವ್ದಾದ್ರು ವೇಷ ಮಾಡಿದಾಗ ತುಂಬಾ ಇಷ್ಟಪಟ್ಟು ಜನ ನಿಮ್ಮನ್ನ ತುಂಬಾ ಚೆನ್ನಾಗಿ ಮಾಡಿದ್ರೆ ಅಂತ ಪ್ರಶಂಸೆ ಕೊಟ್ಟಿದ್ದಾಗ್ಲಿ, ಅವತ್ತಿಂದ ಯಾವ ಸಂದರ್ಭ ನೆನಪು ಮಾಡ್ಕೋಬೋದಾ?
ಅದು ಸಾಮಾನ್ಯವಾಗಿ ನಾನು ಅಂಬೆಯ ಪಾತ್ರಗಳಿಗೆ ತುಂಬಾ ಸನ್ಮಾನಗಳನ್ನು ಪಡೆದಿದ್ದೀನಿ, ಪ್ರಶಂಸೆಗಳನ್ನು ಪಡೆದಿದ್ದೀನಿ. ಮೀನಾಕ್ಷಿ ಅಂತ ಪಾತ್ರಗಳಿಗೆ ತಗೊಂಡಿದ್ದೀನಿ. ಹೂವಿನ ಹಾರ ಹಾಕೋದು, ದುಡ್ಡಿನ ಹಾರ ಹಾಕೋದು, ಅದೆಲ್ಲ ಒಂದು, ಅದು ನಾನು ಉತ್ತಮ ಆಗಿದೆ ಅಂತ ಹಾಕಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಅದು ಯಾಕೆಂದ್ರೆ ಕೆಲವು ಅಭಿಮಾನದಲ್ಲಿ ಹಾಕ್ತಾರೆ, ಕೆಲವರು ಮತ್ತೊಬ್ಬನಿಗೆ ಹಾಕ್ಬೇಕಲ್ಲ ಅವನ ಜೊತೆಗೆ ಇದಾನೆ ಅಂತಲೂ ಹಾಕ್ತಾರೆ. ಅದು ಯಾವುದಕ್ಕೆ ನಾವು ಹೊಗಳು ಕಲಲಿಕ್ಕೆ ಬರೋದಿಲ್ಲ. ಆದ್ರೆ ಒಟ್ಟಿನಲ್ಲಿ ಪ್ರಶಂಸೆಯನ್ನು ಪಡೆದಿದ್ದೀನಿ. ಇವತ್ತು ಯಾವ್ದೋ ಮೇಳದಲ್ಲಿ ಹಾ ಓಕೆ ಭಟ್ರು ಇದ್ದಾರಾ ಅಂತ ಕೇಳುವ ಹಾಗಿದ್ದೇನೆ, ಅದೊಂದು ಹೆಮ್ಮೆ. ಅದು ದೈವಾನುಗ್ರಹ ಅಂತ ಹೇಳ್ಬೇಕು, ನಮ್ಮ ಸ್ವಂತಿಕೆ ಅಲ್ಲ.
ಮೇಳ ಎಲ್ಲಾ ಮೇಳಗಳಲ್ಲೂ ಮಾಡಿದ್ರು?
ಎಲ್ಲ ಮೇಳಗಳಲ್ಲಿ.
ಎಲ್ಲ ಮೇಳಗಳಲ್ಲಿ.
ಪೆರ್ಡೂರು, ಅಮೃತೇಶ್ವರಿ ಎರಡು ಬಿಟ್ಟು ಎಲ್ಲಾ ಬಯಲಾಟಗಳ ಮೇಳಲ್ಲೂ ನನ್ನ ದಾಖಲಾತಿ ಇದೆ. ದಾಖಲಾತಿ ಇದೆ ಸಾಮಾನ್ಯ.
ಈ ಇಷ್ಟು ವರ್ಷ ಮಾಡಿದ ಪಾತ್ರಗಳ ಹೆಸರು ಹೇಳ್ಬೇಕಂದ್ರೆ?
ಪಾತ್ರಗಳ ಹೆಸರು ಅಂದ್ರೆ ಪ್ರಮುಖ ಪಾತ್ರಗಳನ್ನ ಹೋಗ್ಯಾರ. ಪ್ರಮುಖ ಪಾತ್ರಗಳಂದ್ರೆ ಮೀನಾಕ್ಷಿ, ದಾಕ್ಷಾಯಿಣಿ, ಅಂಬೆ, ಕೈಕೇಯಿ, ಪ್ರಭಾವತಿ, ಚಿತ್ರಾಕ್ಷಿ, ಸತ್ಯಶೀಲೆ, ದ್ರೌಪದಿ, ಸುಭದ್ರೆ, ಇನ್ನು ಹೊಸ ಪ್ರಸಂಗಗಳಲ್ಲಿ ವೇಷ ಮಾಡಿದ್ದೇನೆ. ಅದೆಲ್ಲ ಹೇಳಿದ್ರು ಸುಮ್ಮನೆ, ಅದೇ ಯಾವ ಪಾತ್ರ ಅಂತಲೇ ಅದಕ್ಕೆ ಅರ್ಥ ಇಲ್ಲ. ಪೌರಾಣಿಕ ಪ್ರಸಂಗಗಳಲ್ಲಿ ಇಂಥ ಧೀಮಂತ ವೇಷಗಳನ್ನೆಲ್ಲ ಮಾಡಿದ್ದೆ.
ಈ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಪದ್ಯ ಆಗ್ಲಿ ಒಂದು ಡೈಲಾಗ್ ಆದ್ರೆ ಹೇಳ್ಬೇಕು ಅನ್ಸಿದ್ರೆ ಹೇಳ್ಬೋದಾ?
ಪದ್ಯ ಹೇಳಲಿಕ್ಕೆ ನಾನು ಬರುದಿಲ್ಲ, ನಾನು ಭಾಗವತ ಅಲ್ಲ, ನಾನೊಬ್ಬ ಸ್ತ್ರೀ ವೇಷಧಾರಿ. ಡೈಲಾಗ್ ಹೇಳ್ಬೋದು. ಒಂದು ಸನ್ನಿವೇಶ ಅಂದ್ರೆ ಅಂಬೆಯ ಪಾತ್ರದ ಒಂದು ಸನ್ನಿವೇಶವನ್ನ ಚುಟುಕಾಗಿ ಹೇಳ್ತೀನಿ ಅಷ್ಟೇ. ಮರುಳು ನಾನಾಗಿರ್ಪೇನು ಅಂತ ಒಂದು ಭಾಮಿನಿ ಉಂಟು ಭೀಷ್ಮ ವಿಜಯದಲ್ಲಿ. ಅದು ಸಂದರ್ಭ ಅಂದ್ರೆ ಭೀಷ್ಮನಿಂದ ಸಾಲ್ವನೇ ನನ್ನನ್ನು ಮೆಚ್ಚಿದ್ದಾನೆ ಅಂತ ಸಾಲ್ವ ಇದ್ದಲ್ಲಿಗೆ ಭೀಷ್ಮ ಕಳಿಸ್ತಾನೆ, ಅಲ್ಲಿಗೆ ಹೋಗ್ತಾಳೆ. ಸಾಲ್ವ ಅವಳನ್ನ ನಿರಾಕರಿಸ್ತಾನೆ, ನೀನು ವ್ಯಭಿಚಾರಿ ಅಂತ. ಆವಾಗ ಅವಳು ಸಾಲ್ವನಲ್ಲಿ ಶಪಥ ಮಾಡಿ ಬರ್ತಾಳೆ, ನಾನಲ್ಲ ವ್ಯಭಿಚಾರಿ, ವ್ಯಭಿಚಾರಿ ನೀನು, ಜಾರ ನೀನು, ನನ್ನನ್ನು ಉಪವನದಲ್ಲಿ ಕಂಡು ಮೋಹಿಸಿ ನನ್ನ ಶೀಲಹರಣ ಮಾಡಲಿಕ್ಕೆ ಉದ್ಯುಕ್ತನಾದವನು ಅಂತ ಅವನಲ್ಲಿ ಜಗಳ ಮಾಡಿ ಪುನಃ ಭೀಷ್ಮನ ಹತ್ರ ಬರ್ತಾಳೆ. ಬರುವಾಗ ಮಾರ್ಗದಲ್ಲಿ ಅವಳಿಗೆ ಏನು ಮಾಡಬೇಕು ಅಂತ ಗೊಂದಲ ಸ್ಥಿತಿಯಲ್ಲಿ ಮರುಳು ನಾನಾಗಿರ್ಪೆ, ಈಗ ನನಗೆ ಹುಚ್ಚ ಹಿಡಿದೋಯ್ತಾ, ಮತ್ಪಿತ ಪರಮಪಾತಕಿ, ನಾನು ಹುಚ್ಚಲ್ಲ. ಮತ್ತೊಂದು ಕ್ಷಣದಲ್ಲಿ ಅವಳು ಬದಲಾಗುತ್ತೆ ಮನಸ್ಸು, ಹೆಣ್ಣಿನ ಮನಸ್ಸು ಚಂಚಲ. ನನ್ನ ಅಪ್ಪ ಪರಮ ಪಾತಕಿ, ಹುಟ್ಟಿದಂತ ಮೂರು ಹೆಣ್ಮಕ್ಕಳನ್ನ ಕೊಟ್ಟು ಮದುವೆ ಮಾಡಲಿಕ್ಕೆ ಅಸಾಧ್ಯವಾಗಿ ವಿಕ್ರಮವೇ ಪಣ ಎನ್ನುವುದನ್ನ ಘೋಷಿಸಿ ದೇಶಾದಿ ಪಾಲಕರು ಹೊಡೆದಾಡಿಕೊಂಡು ರಕ್ತ ದೋಕುಳಿಯಲ್ಲಿ ಕಲ್ಯಾಣ ಮಂಟಪವನ್ನು ನಿರ್ಮಿಸಿದ. ಅಲ್ಲ, ಹುಟ್ಟಿದಾಗಲಿ ನನ್ನ ಕತ್ತನ್ನ ಹಿಸುಕಿ ಸಾಯಿಸಬಹುದಿತ್ತು ನನ್ನಪ್ಪ. ಅಲ್ಲ, ಅದೇ ಕ್ಷಣದಲ್ಲಿ ಮತ್ತೆ ಬದಲಾಗ್ತಾನೆ. ಅಪ್ಪ ನನ್ನ ಯಾಕೆ ನಾನು ದೂರ್ಲಿ, ಹುಟ್ಟಿದಂತ ಹೆಣ್ಮಕ್ಕಳು ಯೋಗ್ಯ ವರನನ್ನ ಮದುವೆ ಆಗಬೇಕು, ಮಹಾಪರಾಕ್ರಮಿಯನ್ನ ಮದುವೆ ಆಗ್ಬೇಕೆನ್ನುವಂತಹ ಕಾಂಕ್ಷೆಯಿಂದ ವಿಕ್ರಮವೇ ಪಣ ಎನ್ನುವುದನ್ನು ನಿಯೋಜಿಸಿದ. ಆದರೆ ಅಂದು ಉಪವನದಲ್ಲಿ ನನ್ನನ್ನು ಕಂಡು ಅಂಬೆ ನಿನ್ನನ್ನು ಮೆಚ್ಚಿದ್ದೇನೆ, ನನ್ನನ್ನು ಮದುವೆ ಆಗುವಂತ ಹೇಳಿ ಕೈ ಮೇಲೆ ಕೈ ಇಟ್ಟು ಭಾಷೆ ಕೊಟ್ಟು ಆಮೇಲೆ ಈಗ ನನ್ನನ್ನು ವ್ಯಭಿಚಾರಿ ಅಂತ ಹೇಳಿದಂತಹ ಸಾಲ್ವ ಮೂರ್ಖ. ಅದೇ ಒಂದು ಕ್ಷಣದಲ್ಲಿ ಮತ್ತೆ ಬದಲಾಗ್ತಾಳೆ. ಸಾಲ್ವನನ್ನು ಮೂರ್ಖ ಅಂತ ಯಾಕೆ ಹೇಳಲಿ? ಒಂದು ಹೆಣ್ಣು ಒಂದು ಗಂಡು ಪ್ರೀತಿಗೊಂಡಾಗ, ಕೈ ಮೇಲೆ ಕೈ ಇಟ್ಟು ಮಾತು ತೆಗೆದುಕೊಂಡಾಗ, ಆ ಹೆಣ್ಣು ಮತ್ತೊಬ್ಬನೊಟ್ಟಿಗೆ ಮಾತನಾಡಿದರೂ ಆ ಗಂಡು ಕೋಪಿಸುವುದು ತಪ್ಪಲ್ವಲ್ಲ? ನಾನು ಭೀಷ್ಮನ ರಥವನ್ನ ಏರಿ ಹಸ್ತಿನಾಪುರಕ್ಕೆ ಹೋದಾಗ ಅಲ್ಲಿ ಕೆಲವು ದಿನ ಇದ್ದದ್ದಕ್ಕಾಗಿ ಈ ಸಾಲ್ವ ನನ್ನ ವ್ಯಭಿಚಾರಿ ಅಂತ ಹೇಳಿದ್ದು ಅಪರಾಧವಾ? ಅಪರಾಧ ಅಲ್ವಲ್ಲ, ಅಪರಾಧ ಅಲ್ಲ. ಇದಕ್ಕೆಲ್ಲ ಕಾರಣ ಯಾರು? ಜೀವನದಲ್ಲಿ ಮದುವೆ ಆಗದೇ ಇದ್ದಂತ, ಬ್ರಹ್ಮಚಾರಿ ಅಂತ ಘೋಷಣೆ ಮಾಡಿಕೊಂಡಂತ, ಹಸ್ತಿನಾಪುರದ ಕಾವಲನ್ನ ಕಾಯುವಂತ ಭೀಷ್ಮ. ತಲೆ ಇಲ್ವಾ ಅವನಿಗೆ? ಬ್ರಹ್ಮಚಾರಿಯೊಬ್ಬನು ಕಲ್ಯಾಣ ಮಂಟಪವನ್ನು ಪ್ರವೇಶ ಮಾಡಬಹುದಾ? ಆಗುವಂತ ಮದುವೆಯನ್ನು ತಡಿಬಹುದಾ? ಅವನಿಗೇನ್ ಹುಡುಗಾಟಿಕೆ, ಏನ್ ಹುಡುಗಾಟಿಕೆ? ಇನ್ನೊಂದು ಹೆಣ್ಣನ್ನ ಮದುವೆ ಮಾಡಿಕೊಡ್ಬೇಕಿತ್ತು, ಸಾಲ್ವನನ್ನ ಕರೆದು ನನಗೆ ದಾರೇರಿಬೇಕಿತ್ತು. ಅದನ್ನು ಬಿಟ್ಟು ಸಾಲ್ವನಿದ್ದಲ್ಲಿಗೆ ಹೋಗುವಂಬೆ ಎನ್ನುವುದಾಗಿ ಬ್ರಾಹ್ಮಣನೊಟ್ಟಿಗೆ ಕಳಿಸಿದ್ನಲ್ಲ ನೀಚ. ನನ್ನ ಬಾಳನ್ನ ಹಾಳು ಮಾಡಿದಂತ ಭೀಷ್ಮ ಏನು ಎಷ್ಟು, ಅವನನ್ನೇ ಹೋಗಿ ಕೇಳ್ತೇನೆ, ಅವನನ್ನೇ ಮದುವೆ ಆಗ್ತೇನೆ, ಹೋಗ್ತೇನೆ ಹೋಗ್ತೇನೆ ಹೋಗ್ತೇನೆ. ಇದು ಒಂದು ಡೈಲಾಗ್.
ನಾನೇ ಹೋಗ್ತೀನಿ ಸರ್ ಈಗ.
ನನ್ಗೆ ಎದುರಿಗೆ ಕುತ್ಕೊಂಡು ನೋಡಕ್ಕೆ ಒಂಥರ ಸಡನ್ ಆಗಿ ನೀವು ಇದು ರೈಸ್ ವಾಯ್ಸ್ ಆಗಿ ಹೇಳಿದಾಗ ಒಂಥರ ಭಯ ಆದಂಗ ಆಯ್ತು ನನ್ಗೆ.
ಆ ರೀತಿ ಇದೆ.
ನಾನ್ ಸುಮ್ನೆ ಕೂತ್ಬಿಟ್ಟೆ, ಏನ್ ಹೇಳ್ಬಿಟ್ಟು.
ಅಲ್ಲ, ನನ್ನ ಆ ಪಾತ್ರ, ಆ ಸನ್ನಿವೇಶ ಅಷ್ಟು ಚಂದ ಆಗ್ತಾ ಇತ್ತು.
ಅದೇ
ಅದನ್ನ ನನಗೆ ಭಾರಿ ಪ್ರೀತಿ.
ಕೆಲವೊಂದ್ ಸಂದರ್ಭ ನೋಡಿದಾಗ ಯಕ್ಷಗಾನದಲ್ಲಿ ನನ್ಗೆ ಆತರ ಭಯ ಆಗ್ತಿತ್ತು. ಈಗ ಸಡನ್ ಎದುರಿಗೆ ಕೂತ್ ನೋಡ್ದಾಗ, ಅದು ಇಷ್ಟತ್ರ ಕೂತ್ ನೋಡ್ದಾಗಂತೂ ನನ್ಗೆ ಎದೆ ನಡುಗು ಹೋಯ್ತು ನಿಜ.
ಅದು ಪಾತ್ರ ಮಾಡ್ಕೊಂಡಾಗ ಮತ್ತು ಭಾವಗಳು ಬೇರೆ ಇರ್ತಲ್ಲ, ಅವಾಗ ಬೇರೆ.
ಹೌದು, ಭಾವಗಳು ಜಾಸ್ತಿ ಇರುತ್ತೆ.
ನಿನಗೆ ಅರ್ಥ ಆಗದೆ ಹೋಯ್ತೇನೆ. ಬಲರೆ ಬಲರೆ ಭುವನ ಸುಂದರಿ, ಈ ಭುವನದಲ್ಲಿ ನಿನ್ನಷ್ಟು ಚಂದದ ಹೆಣ್ಣಿಲ್ಲ.
ಹೊಗಳಬೇಡಿ, ಎಷ್ಟಾದ್ರೂ ನಾಲ್ಕೆಯನ್ನು ಹೊಗಳಿದ್ರೆ ನಿಮಗೆ ಸಂತೋಷ ಆಗ್ತದೆ ಅನ್ನಿಸ್ಬೋದು. ನೋಡಿದವರು.
ಅದ್ರಲ್ಲೂ ಇಷ್ಟೊಂದು ಎಮೋಷನಲ್ ಡೈಲಾಗ್ಸ್ ತುಂಬಾ ಚೆನ್ನಾಗಿ ಹೇಳಿದ್ರಿ ಸರ್, thank you.
ಎಮೋಷನಲ್.
ತಿಂಗಳು ಅಡ್ಡಾಟ ಓಡಾಟ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ, ಈಗ ನೀವು ಲಾಸ್ಟ್ ಮೇಳಗಳಂದ್ರೆ ಎಷ್ಟು ಸಂಬಳ ತಗೋತಿದ್ರಿ ಅಂತ ಹೇಳಿ ತಿಳ್ಕೊಬೋದಾ?
ಸುಮಾರು ನಾನು ಅದೇ 8 ರೂಪಾಯಿಯಿಂದ 2000ದವರೆಗೆ ತಗೊಂಡಿದ್ದೀನಿ.
ಹ್ಮ್
ಹವ್ಯಾಸಿಯಾಗಿ ಸುಮ್ಮನೆ ಹೋಗಿ 5,000 ತಗೊಬೋದು, ಅದು ದುಡ್ಡಲ್ಲ.
ಹ್ಮ್
ಸಂಬಳ ಅಂತ ಒಂದು 1800 2000ದವರೆಗೆ ತಗೊಂಡಿದ್ದೀನಿ ಒಂದು ಪಾತ್ರ.
ಹ್ಮ್ ಈಗ ಹವ್ಯಾಸಿ. ಹ್ಮ್
ಅವಾಗೆಲ್ಲ 2-3 ಪಾತ್ರ ಮಾಡಿ ನಾನು 8-10 ರೂಪಾಯಿ ತಗೊಂತಿದ್ದೆ.
ಹ್ಮ್
ಈಗ ಒಂದು ಪಾತ್ರ ಅರ್ಧ ಪಾತ್ರ ಮಾಡಿ 2000 ರೂಪಾಯಿ ಆಲ್ಮೋಸ್ಟ್ ತಗೋತಿದ್ದೆ.
ನಂಗಿನ್ನೂ ಹಾರ್ಟ್ ಬೀಟ್ ನಿಂತ ಇಲ್ಲ.
<laughs>
ರೈಟ್. ಈಗ ಕಂಟಿನ್ಯೂ ಮೇಳಗಳಲ್ಲಿ 6 ತಿಂಗಳು ಹೋಗೋದಿಲ್ಲ ಅಂದ್ರೂ ಈಗ ಹವ್ಯಾಸಿ ತರ ಹೋಗ್ತೀರಾ ಕರೆದ್ರೆ ಮಾತ್ರ?
ಹೋಗ್ತೀನಿ.
ಈಗ ಚಾರ್ಜ್ ಮಾಡ್ತೀರಾ ಅಥವಾ ಹೇಗೆ?
ಈಗ ನಾನು ನನ್ನದ್ದು ಒಂದು ಅಭ್ಯಾಸ ಅಂದ್ರೆ, ನನಗೆ ಈಗ ಎಷ್ಟೋ ಸಣ್ಣ ಕಲಾವಿದರು ಇಂತಿಷ್ಟು ಕೊಡ್ಬೇಕು ಅಂತ ಕೇಳ್ತಾರೆ, ನಾನು ಅದನ್ನ ಕೇಳಲಿಲ್ಲ ಎಲ್ಲೂ.
ಹ್ಮ್
ಈಗ ನೀವೊಂದು ಅಭಿಮಾನದಿಂದ ನನ್ನನ್ನು ಕರೆದಾಗ, ನೀವು ಕವರ್ ಕೊಟ್ಟಾಗ ಎಷ್ಟು ಅಂತ ನಾನು ನೋಡಿ ತಗೊಂಡಿಲ್ಲ ಇವತ್ತಿಗೂ.
ಹ್ಮ್ ಹ್ಮ್
ಇಂತಿಷ್ಟೇ ಕೊಟ್ಟು ಬಿಡಬೇಕು ಅಂತ ರೂಲ್ಸ್ ಇಲ್ಲ ನಂದು. ಸ್ವಲ್ಪ ಆದ್ರೆ ತೀರಾ ಕಡಿಮೆ ಕೊಟ್ಟಾಗ, ಅಣ್ಣ ನಾನು ಬಹಳ ದೂರದಿಂದ ಬರ್ತೀನಿ, ಬೈಕ್ ಹೊಡ್ಕೊಂಡ್ ಬರ್ತೀನಿ, ಇಷ್ಟು ವೇಷ ಮಾಡಿದ್ದೀನಿ, ಎಂತೆಂಥ ಕಲಾವಿದರಿಗೆ ಕೊಡ್ತೀರಿ ಮಾರ, ನಮಗೊಂದು ಸ್ವಲ್ಪ ಯೋಚನೆ ಮಾಡಿ ಅಂತ ಹೇಳಿದ್ದಿದೆ ಅಷ್ಟೇ. ಆರ್ಡ್ರ್ ಅಲ್ಲ ನಮ್ದು, ಆರ್ಡ್ರ್ ಮಾಡಿಲ್ಲ, ಆರ್ಡ್ರ್ ಮಾಡಿ ನಾವು ತಗೊಂಡಿಲ್ಲ.
ಹ್ಮ್ ಆರ್ಡ್ರ್.
ಸಂಭಾವನೆ ಅಂತಲೇ ತಗೊಂಡಿದ್ದೀನಿ ಬಿಟ್ಟರೆ ಸಂಬಳ ಅಂತ ನಾನು ಪಡೆದಿಲ್ಲ ಅತಿಥಿಯಾಗಿ ಹೋದಾಗ. ಅಲ್ಲ, ನನಗೆ ಯಾರು ತೀರಾ ಕಡಿಮೆ ಕೊಟ್ಟಿಲ್ಲ.
ಹ್ಮ್
ಇನ್ನು ತೀರಾ ಬಡವರ ಮನೆಯವರು ಅಭಿಮಾನಿಗಳು ಅಭಿಮಾನದಿಂದ ನನ್ನನ್ನು ಕರೆದು ಸುಮಾರು ತುಂಬಾ ದೂರ ಹೋಗಿ ನಂಗೆ 1,500 1,000 ಕೊಟ್ಟಿದ್ದು ಇದೆ. ನಾನು ಅದನ್ನು ಪ್ರೀತಿಯಿಂದ ತಗೊಂಡಿದ್ದೀನಿ, ಯಾಕೆಂದ್ರೆ ನನ್ನ ಹಾಗೆ ಅಲ್ವಾ ಅವರು.
ಹ್ಮ್ ಹೌದು.
ನನಗೊಂದು ವೇದಿಕೆ ನಿರ್ಮಿಸಿಕೊಟ್ಟಿದ್ದಾರೆ, ಅದು ಖುಷಿ ಪಡಬೇಕು.
ಹ್ಮ್ ಈಗ ಕೊನೆಯದಾಗಿ ಒಂದು ರ್ಯಾಪಿಡ್ ಫೈರ್ ಅಂತ ಒಂದು ಕ್ವಶನ್ಸ್ ಕೇಳ್ತೀನಿ ಸರ್. ಒಂದೇ ಶಾರ್ಟ್ ವರ್ಡ್ ಅಲ್ಲಿ ಅಥವಾ ಒಂದು ಲೈನಲ್ಲಿ ಉತ್ತರ ಕೊಡಿ. ಓಕೆನಾ? ಕೇಳಲ ಸರ್? ನಿಮಗೆ ಯಕ್ಷಗಾನ ಮಾಡಬೇಕಾದ್ರೆ ಮೇಕಪ್ ಹಚ್ಚೋಕ್ಕೆ ಟೈಮ್ ಜಾಸ್ತಿ ಆಗುತ್ತಾ ಅಥವಾ ಕಾಸ್ಟ್ಯೂಮ್ ಹಾಕೋಣಕ್ಕೆ ಜಾಸ್ತಿ ಟೈಮ್ ಆಗುತ್ತಾ?
ನನಗೆ ಮೇಕಪ್ ಹಾಕ್ಲಿಕ್ಕೆ.
ಮೇಕಪ್ ಹಾಕ್ಲಿಕ್ಕೆ ತುಂಬ ಚೆನ್ನಾಗುತ್ತೆ. ನಿಮಗೆ ಯಕ್ಷಗಾನದಲ್ಲಿ ತುಂಬ ಐಡಲ್ ಅಂದರೆ ಇವ್ರನ್ನ ನೋಡಿ ನಾನು ಯಕ್ಷಗಾನಕ್ಕೆ ಬಂದೆ ಅಂತ ಇದ್ರೆ ಯಾವ ಬಗ್ಗೆ? ಅಂದರೆ ಇವ್ರನ್ನ ನೋಡಿ ನನ್ನ ಮಾದರಿ, ನಾನು ಅವ್ರನ್ನ ನೋಡಿದ ಮೇಲೆ ಯಕ್ಷಗಾನ ನಂಗೆ ಇಷ್ಟ ಆಯಿತು, ಅದನ್ನ ನಾನು ಮಾಡಬೇಕು ಅನ್ನಿಸ್ತು ಅನ್ನೋದಾದರೆ ಯಾರನ್ನು,
ನಾನು ಚಿಟ್ಟಾಣಿ ರಾಮಚಂದ್ರ ಹೆಗಡೆ ಅವರನ್ನು.
ಅವ್ರನ್ನ ನೀವು ಐಡಲ್ ಆಗಿ ತಗೊಂತೀರಾ? ನಿಮಗೆ ಈ ಯಕ್ಷಗಾನದಲ್ಲಿ ಯಾವ ತಾಳ ನಿಮಗೆ ತುಂಬ ಇಷ್ಟ ಆಗುತ್ತೆ?
ಮ್ಯೂಸಿಕ್ ಅಂತ ತಾಳ ಅಂತ ತಗೊಂಡ್ರೆ?
ನಾನು ತ್ರಿವಿಡೆ ತಾಳವನ್ನ ಇಷ್ಟಪಡ್ತೀನಿ.
ಯಕ್ಷಗಾನದಲ್ಲಿ ಒಂದೇ ಅಕ್ಷರದಲ್ಲಿ ಅಥವಾ ಒಂದ್ ಲೈನಲ್ಲಿ ಹೇಳ್ಬೇಕಂದ್ರೆ ಏನಂತ ಹೇಳ್ತೀರಾ ಯಕ್ಷಗಾನಗೆ?
ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನ ಬಾಳ್ಗೆ.
ಹಾಗಾಗಿ ಯಾರು ಬಂದ್ರು ಕರೆದುಕೊಂಡು ಹೋಗ್ತೀನಿ, ಮುಖ ಮುಖ ನೋಡ್ಬೇಡಿ ಹೇಳಿ.
ಬಗ್ಗೆ ಏನಾದ್ರೂ ತಪ್ಪು ನಂಬಿಕೆ ಏನಾದ್ರೂ ಇದೆನಾ ಸೊಸೈಟಿನಲ್ಲಿ ಆಗ್ಲಿ ಆ ಥರ ಏನಾದ್ರು?
ಬಹಳ ಜನಿಗಿದೆ.
ಏನಂತ ಇರ್ಬೋದು ಅಂತ?
ಯಕ್ಷಗಾನಕ್ಕೆ ಹೋದ್ರೆ ಅವನು ಒಳ್ಳೇದಾಗಲ್ಲ, ಅವನ ಹವ್ಯಾಸಿ ಎಣ್ಣೆ ಹಾಕ್ತಾನೆ, ಸಿಗರೇಟ್ ಸೇದ್ತಾನೆ, ಮತ್ತೆ ಬೇರೆ ಬೇರೆ ಚಟಗಳಿಗೆ ಒಳಗಾಗ್ತಾನೆ ಅಂತ. ಆದ್ರೆ ನಾನು ಅದನ್ನ ಕಂಪ್ಲೀಟ್ ವಿರೋಧಿಸ್ತೇನೆ. ಯಾಕೆಂದ್ರೆ ಯಾವತ್ತು ಬುದ್ಧಿ ನಮ್ಮ ಹಿಡಿತದಲ್ಲಿರ್ಬೇಕು ಅಲ್ವಾ? ಸ್ವಬುದ್ಧಿ ಸುಖಾಯ, ಪರಬುದ್ಧಿ ವಿನಾಶಾಯ. ಯಾವತ್ತು ನಮ್ಮ ಬುದ್ಧಿ ನಮ್ಮ ಕೈಲಿದ್ರೆ ನಾವು ಎಲ್ಲವನ್ನೂ ಹಿಡಿತದಲ್ಲಿಡ್ಬೋದು. ನನ್ನ ಸಂಸಾರ, ನಾನು ಸಮಾಜದಲ್ಲಿ ಒಳ್ಳೆ ಒಬ್ಬ ವ್ಯಕ್ತಿ ಆಗ್ಬೇಕೆನ್ನುವಂಥ ಭಾವವನ್ನು ತಳೆದ ಯಕ್ಷಗಾನ ಕ್ಷೇತ್ರಕ್ಕೆ ಹೋದವು ಖಂಡಿತ ಹಾಳಾಗಿಲ್ಲ. ಇನ್ನು ನಮಗೆ ಅಭಿಮಾನಿಗಳು ತುಂಬಾ ಇದ್ದಾರೆ, ಎಲ್ಲ ಎಲ್ಲ ಹವ್ಯಾಸದ ಅಭಿಮಾನಿಗಳಿದ್ದಾರೆ. ನನ್ನನ್ನ ಭಾರಿ ಕರ್ಕೊಂಡೋಗಿ ಕೂರ್ಸ್ಕೊಂಡು ಭಟ್ರೆ ಬೀರ್ ಕುಡೀರಿ ಅಂತ ಹೇಳಿದವರಿದ್ದಾರೆ. ಆದ್ರೆ ನಾನು ಕುಡಿಲಿಲ್ಲ, ಅದು ನನ್ನ ಸ್ವಂತಿಕೆ. ನೀವು ಪ್ರೀತಿಯಿಂದ ಹೇಳ್ತೀರಿ, ಹೌದು, ಹೇಳಿದ್ದು ಮುಖ್ಯ ಅಲ್ಲ, ನಿಮಗೆ ಪ್ರೀತಿ ಇರ್ತದೆ. ಭೋಜಲ್ ಕುಡ್ಕೊಂಡ್ ಬಂದಿದ್ದೀನಿ ನಾನು ಬೊಂಬಾಯಿ ಅಂತ ಏರಿಯಾದಲ್ಲಿ.
ನಮ್ಮ ಬುದ್ಧಿ ನಮ್ಮ ಕೈಲಿ
ನಮ್ಮ ಬುದ್ಧಿ ನಮ್ಮ ಹತ್ರ ಇರಬೇಕು. ಯಕ್ಷಗಾನ ಖಂಡಿತ ಕೆಟ್ಟಿದ್ದಲ್ಲ. ಯಾವ ಮಕ್ಕಳು ಇವತ್ತು ಯಕ್ಷಗಾನ ಕಲ್ತ ಒಬ್ಬ ಇಂಜಿನಿಯರಿಗಿಂತ ಡಾಕ್ಟರ್ಗಿಂತ ಸಂಬಳ ಜಾಸ್ತಿ ತಗೊಂಡೋಗಿ ನಾನು, ಅದಕ್ಕಿಂತ ಒಳ್ಳೆ ಹೆಸರು ಮಾಡ್ತವೆ ನಾನು. ನೂರಾರು ಜನರ ನೋವನ್ನ ದೂರ ಮಾಡುವುದಕ್ಕೆ ಯಕ್ಷಗಾನ ಕಲಾವಿದನಿಂದ ಮಾತ್ರ ಸಾಧ್ಯ.
ನೀವು ಇಷ್ಟು ವರ್ಷ ಯಕ್ಷಗಾನದಲ್ಲೇ ಇರೋಕ್ಕೆ ಕಾರಣ?
ಯಕ್ಷಗಾನಕ್ಕೆ ಒಂದು ನನ್ನ ವರ್ಚಸ್ಸು ಚೆನ್ನಾಗಿದ್ದಿದ್ರಿಂದ, ಮತ್ತೊಂದು ನನ್ನ ಆರ್ಥಿಕ ಸ್ಥಿತಿಯನ್ನು ಸುಧಾರಿಸಿದ್ರಿಂದ.
ಹಾಗಾಗಿ
ಹೌದು, ಎರಡು ಕಾರಣ.
ಯಕ್ಷಗಾನ ಬಿಟ್ಟು ಈಗ ಕಡಿಮೆ ಮಾಡಿದಿರ ಅಂತ ಹೇಳಿದ್ರೆ, ಯಕ್ಷಗಾನ ಬಿಟ್ಟು ಬೇರೆ ಎಲ್ಲ ಏನ್ ಮಾಡ್ತೀರಾ?
ನಾನು ಯಕ್ಷಗಾನ ಬಿಟ್ಟ ಮೇಲೆ ನಾನು ಅಡಿಗೆ ಸಹಾಯಕ್ಕೆ ಹೋಗ್ತೇನೆ, ಅಡಿಗೆ ಮಾಡ್ತೇನೆ ಸಾಮಾನ್ಯ ಸಣ್ಣ ಪುಟ್ಟದ್ದು. ಆಮೇಲೆ ಮ್ಯಾನೇಜ್ಮೆಂಟಿಗೆ ಹೋಗ್ತೇನೆ, ಅದು ಊಟದ ಮ್ಯಾನೇಜ್ಮೆಂಟ್, ಅಡಿಗೆ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ ಒಟ್ಟಿಗೆ ಹೋಗ್ತೇನೆ ಕೆಲವು. ಆಮೇಲೆ ಸಣ್ಣ ಪುಟ್ಟ ಪೂಜೆ ಪುನಸ್ಕಾರಗಳನ್ನ, ಅದು ಯಕ್ಷಗಾನ ಮೇಳಗಳಲ್ಲಿ ನಂಗೆ ತುಂಬಾ ಇಷ್ಟ, ನಾನು ಅದನ್ನು ಮಾಡ್ತೇನೆ. ಒಟ್ಟು ಯಕ್ಷಗಾನದ ಯಾವುದೋ ಒಂದು ಅಂಗದಲ್ಲಿ ನಾನು ಇರಬೇಕು, ನಂಗೆ ಈಗಲೂ ಅದು ಮನಸ್ಸಿದೆ. ನಾನು ಒಟ್ಟು ಯಕ್ಷಗಾನ ಕ್ಷೇತ್ರದಲ್ಲಿರ್ಬೇಕು, ಯಾವುದೋ ಅದರಲ್ಲಿ ಯಾವುದೇ ವಿಭಾಗ ಆಗ್ಬೋದು, ಒಟ್ಟು ಅದರಲ್ಲಿ ಇರಬೇಕು.
ಯಕ್ಷಗಾನದ
ಯಾಕೆಂದ್ರೆ ಅದು ನನಗೆ ಅನ್ನ ಕೊಟ್ಟಿದ್ದು ಅಮ್ಮ ಅದು.
ಸೊ ನಿಮ್ಗೆ ಏನಾದರೂ ಹೇಳ್ಬೇಕು ಅನ್ಸಿದ್ರೆ ಸರ್, ಇಷ್ಟು ವರ್ಷದ ಜರ್ನಿನಲ್ಲಿ?
ಅದೇ ಇಷ್ಟು ವರ್ಷದ ಜರ್ನಿಯಲ್ಲಿ ನಾನು ಹಲವು ಜನ ನನ್ನ ಅಭಿಮಾನಿಗಳನ್ನ ಸಂಗ್ರಹ ಮಾಡಿದ್ದೇನೆ. ಅದಕ್ಕಿಂತ ವಿಶೇಷ ಅಂದ್ರೆ ಹೋದ ವರ್ಷ ನಮ್ಮ ಮನೆಯವರಿಗೆ ಆಚೆ ವರ್ಷ ಆರಾಮಿಲ್ಲದಿದ್ದಾಗ ಒಂದು ವಾಟ್ಸಪ್ ಗ್ರೂಪಲ್ಲಿ ಒಂದು ಹಾಕಿದ್ದು ನಮ್ಗೆ ಕಷ್ಟ ಇದೆ ಅಂತ, ತುಂಬ ಜನ ಅಭಿಮಾನಿಗಳಿಂದ ಆರ್ಥಿಕ ಸಹಾಯ ತುಂಬ ಆಗಿದೆ. ಸುಮಾರು ಒಂದು 4-5 ಲಕ್ಷ ರೂಪಾಯಿ ನನಗೆ ಸಂಪಾದನೆ ಅದರಿಂದ ಆಗಿದೆ. ಇಲ್ಲದೇ ಇದ್ರೆ ನಾನು ಭಾರಿ ಸಾಲಗಾರ ಆಗ್ತಿದ್ದೆ. ಈಗಲೂ ಸಾಲಗಾರ ಆಗಿದ್ದೇನೆ. ಯಾಕೆಂದ್ರೆ 8-10 ಲಕ್ಷ ರೂಪಾಯಿ ಆಪರೇಷನ್ ಆಗಿದೆ. ಅದಕ್ಕೆಲ್ಲ ನನ್ನ ಅಭಿಮಾನಿಗಳು, ನನಗೆ ಕಣ್ಣಿಗೆ ಕಾಣಲಿಲ್ಲ ಅಂಥವರೆಲ್ಲ ನನಗೆ ಹಣ ಕಳಿಸಿದ್ದಾರೆ. ಅದು ಬೇರೆ ಯಾವ ಕ್ಷೇತ್ರದಲ್ಲೂ ಮೋಸ್ಟ್ಲಿ ಸಾಧ್ಯ ಇಲ್ಲ. ಮತ್ತೆ ನಾನು ಯಾರಲ್ಲೂ ಕೈ ಚಾಚಲಿಲ್ಲ, ಬರೀ ಒಂದು ಬರವಣಿಗೆಯಲ್ಲಿ ನನ್ನ ಅಕೌಂಟಿಗೆ ಹಣ ಬಂದಿದೆ. ಅವರೆಲ್ಲರಿಗೂ ನಾನು ಯಾವ ರೀತಿ ಧನ್ಯವಾದಗಳನ್ನು ಹೇಳಬೇಕು ಅಂತ ಗೊತ್ತಿಲ್ಲ. ಆದ್ರೆ ಇದ್ರ ಮೂಲಕ, ಈಗ ನಿಮ್ಮ ಮೂಲಕ, ಈ ಯೂಟ್ಯೂಬ್ ಚಾನಲ್ ಮೂಲಕ ನಾನು ಅವರೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಯೂಟ್ಯೂಬ್ ಚಾನಲ್ಗೆ ನಮ್ಮನೆವರೆಗೆ ಬಂದು ನೀವು ನನ್ನಲ್ಲಿ ಪ್ರಶ್ನೆಗಳನ್ನು ಮಾಡಿ ಸರಿಯೋ ತಪ್ಪೋ ಅಂತ ಕೆಲವಷ್ಟು ಉತ್ತರಗಳನ್ನು ನೀಡಿದ್ದೇನೆ. ಆ ಉತ್ತರಗಳನ್ನೆಲ್ಲ ಸಮಾಜ ಮುಖಕ್ಕೆ ನೀವು ತೋರಿಸ್ತೀರಿ ಅಂತಾದರೆ ನಿಮಗೂ ನನ್ನ ಶಿರಸಾಷ್ಟಾಂಗ ವಂದನೆಗಳು.
ಅಯ್ಯಯ್ಯೋ, ದೊಡ್ಡ ಮಾತು ಸರ್ ನಿಮ್ದು. ಅಷ್ಟೊತ್ತು ಎಲ್ಲರೂ ನೋಡಿದ್ರಿ ಅನ್ಕೋತೀನಿ. ಓಕೆ ಭಟ್ರು ಅಂತಾನೆ ಫೇಮಸ್ ಆಗಿರೋ ಯಕ್ಷಗಾನ ಕಲಾವಿದ್ರು. ಈಗ ಕಂಟಿನ್ಯೂ ಆಗಿ ಮೇಳಗಳಲ್ಲಿ ಇಲ್ಲ ಅಂದ್ರೂ ಅವರ ಡೈಲಾಗ್ ಹೇಳಿದ್ದು ನಾನು ಫೇಸ್ ಟು ಫೇಸ್ ಈಗನೇ ಕೂತಿದ್ದೆ. ಅದನ್ನ ಈಗ್ಲೂ ನಂಗೆ ಅದೇ ಇನ್ನೂ ನಡುಗ್ತಾ ಇದೆ ಅವ್ರು ಹೇಳಿದ ಡೈಲಾಗ್ ಕೇಳಿ. ತುಂಬಾನೇ ಚೆನ್ನಾಗಿ ಮಾಡಿದ್ರು. ಇಷ್ಟು ವರ್ಷ, 62 ವರ್ಷ ಅಂತ ಕೇಳಿದೆ ಅವ್ರಿಗೆ. ಈ ವಯಸ್ಸಿನಲ್ಲೂ ಆ ಗರ್ಜನೆ ಮಾಡಕ್ಕೆ ಅವ್ರಿಗೆ ಅಷ್ಟೊಂದು ಪವರ್ ಇದೆ ಅಂದ್ರೆ ನಾನು ನಿಜವಾಗ್ಲೂ ನಂಬಕ್ಕಾಗಲ್ಲ. ನಾವು ಅಷ್ಟು ಜೋರಾಗಿ ಅಷ್ಟು ಕಿರ್ಚಿದ್ರು ಅಷ್ಟು ಸೌಂಡ್ ಮಾಡೋಕ್ಕಾಗಲ್ಲ ಅಂತ ಅನ್ಸುತ್ತೆ ನಂಗೆ. ಸೊ ಧನ್ಯವಾದಗಳು ಸರ್, ನಮ್ಮನ್ನ ಇಷ್ಟೊತ್ತು ನಮಗೆ ನಿಮ್ಮ ಬಗ್ಗೆ ಎಲ್ಲ ವಿಷಯ ತಿಳಿಸಿದ್ದಕ್ಕೆ.
ನಿಮಗೂ ಧನ್ಯವಾದಗಳು. ಯೂಟ್ಯೂಬ್ ಚಾನಲ್ಲಿಗೆ ನಾನು ಸದಾ ಋಣಿ.
Thank you.
ನಿಮ್ಮ ಚಾನಲ್ಲಿಗೆ ಸಬ್ಸ್ಕ್ರೈಬ್ ಮಾಡಿ.
So thank you for watching. ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹಾಗೆ Subscribe ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ.
thanks.
Thank you, ನಮಸ್ತೆ.
ನಮಸ್ತೆ.